ಚಕ್ರವರ್ತಿ ಎಂದೇ ಈ ಕಣಕನ ಹೆಣ ಬಿದ್ದರೆ ಚಿಂತೆವಿಲ್ಲ. ನಿಮ್ಮಂತ ಧನಿಕರ ದರ್ಪಕ್ಕೆ ತುಕ್ಕು ಆಗದ ಹರೆಯದ ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡೋದು ಈ ಗಂಡು ಬಲಿ. ಓಯ್, ಅಲ್ಲೇ ನೋಡ್ತಿ, ಇಲ್ಲಿ ನೋಡ, ಈ ಗಂಡು ಬಲಿ ಪೊಂಡ ಕನಕನ.
ಹೊಟ್ಟುಗುಣ ಲೇ ಕನಕ, ಹೊಟ್ಟುಗುಣ ಹಟು ಹೋಗಿ ನಾನು ನಾನ್ ಸಕ್ಕರ ನಾಡಿನ ಈ ಚಕ್ರವರ್ತಿಗೆ ಎದುರಾದರೆ ನೆಲಕ್ಕಂದ ಇಲಿಯಾಗಿ ಬಂದ ಬೀಳುವ ಮಗನ ಈ ಹಸನ ಹುಲಿಗಳೆಯಲ್ಲಿ ಸೋಮ ಕೊನೆಯ ಹೇಳ್ತೇನೆ ಕನಕ, ಏಳು ನನ್ನ ವಾಪಿಸ ಸೋಮನ ಹೊರಟು ಹೋಗಲೇ ಬಡ ಬೇಕಾರೆ ನನ್ನ ಮಗನೇ. ಎಲ್ಲದಿದ್ದರೆ ನಿನ್ನ ಎದೆಗೊಂಡಿಗೆ ಸೇರ ಬೇಸಿ ರಕ್ತ ಕುಡಿಬೇಕಾಗ್ತದೆ ಮಗನ ಬಲ ಹತ್ತರ.
ಏ ಚಕ್ರ, ಈ ನೀನು ತೋರಿಸಿರುವ ಈ ನೀನು ಜಿಜ್ಬಿ ಪುಸ್ತನಿಗೆ ಹೆದರಿ. ಓಯ್, ಈ ಕಣಕನೇನು ಕೈಗೆ ಬಲ ತೊಟ್ಟಿಲ್ಲ, ಕಡೆನ ತೊಟ್ಟಿಲ್ಲ. ನಿಮ್ಮತ್ತ ಬಂಡ ಪುಂಡರ ಸಿರಿಕರ ಮೇಲೆ ಕುಳಿತ ಭಂಡಾರದ ಭವಟ ಹಾರಿಸಲು ಭೂಮಿಗೆ ಬಂದಿರುವ ಗಂಡುಗಲಿ ಕನಕ.
ಲೇ ಕನಕ, ಬಂಡಾರ ಬಹಳಷ್ಟು ಹಾರಸ್ತಾನೆ ಅಂದ ನಿನ್ನಂತ ಸೇನೆಗಾಗಿದ್ದ ಬೋಂಡರ ಈ ಚಕ್ರವರ್ತಿನ ಸೇರಿದ ಸರ್ಪಂಚಲ್ಲಿ ಸಲಿಕೆ ಸೋಡಗಳ ಸೇರಿದಾರಲೇ ಈ ಚಕ್ರ ಕೋಟಿ ಚಕ್ರ ಬಲಿ ಕೋಟೆಯಲ್ಲಿ ನೀ ಬರುವ ಹತ್ತರ.
ಏಯ್, ನನಗೆ ಯಾತ್ರೆ ಹೇಳುವ ಹೊತ್ತ ಸುಳಿ ಮಗನ, ಈ ನಿನ್ನ ಸೇರಿದ ಚಕ್ರ ಕೊಡಿ ಚಕ್ರ ಯೋಧ ಎಲ್ಲಿ ಸಿಲುಕೆ ಸತ್ತು ಸಾಯಲು ನುಗ್ಗಿ ವರಿಗಳ ಜೊತೆ ಹೋರಾಡ್ಯ. ಗೊತ್ತಿಲ್ಲದ ಗೊತ್ತಿಲ್ಲದ ವೀರಮಣಿಯ ವೀರಮರಣ ಒಪ್ಪಿದ ಈ ಮಾನ್ಯವಲ್ಲ ಏ ಕನಕದಾಸ. ಈ ಈ ನಿನ್ನ ಚಕ್ ಈ ನೀನು ಸೃಷ್ಟಿಸಿರುವ ಈ ನಿನ್ನ ಚಕ್ರ ಯುಗದಲ್ಲಿ ಬಲಿಯಲ್ಲಿ ಬೇರಿಸಿ ನಿಮ್ಮತ್ತ ಬಣ್ಣ ಪುಂಡರ ರುಂಡವನ್ನು ಚಂಡಾಡಿ ಆತನಿಂದ ಹಾರಿ ಬಂದು ಮೂರು ಲೋಕದ ಅರ್ಜುನ ಇದ್ದಂತೆ ಏ ಪುಂಡ ಕನಕ.
ಲೇ ಕನಕ, ಮಾತಿಗೆ ಮಾತೆ ಕೊಂಡ ಬರ್ತದೆ ನನ್ನ ಹಾರ್ಯಾಡುವ ಹಾರಾಮ್ ಕೋರ್ ಇದೇ ನಿನ್ನ ಗಂಡದ ಸೋರತನ. ಮಾನ್ಯ ರೈತರ ಸಂಘದ ವಯಸ್ಸದಲ್ಲಿ ನಿನ್ನ ಅಣ್ಣನ ಶಿವರಾಯನ ಹೊಡೆದು ವಾತ ಕಳಿಸಿದನಲ್ಲ ಆ ನಾಗೇಗೌಡ, ಅವನಲ್ಲೇ ತೋರಿಸಬೇಕತ್ತು ನಿನ್ನ ಗಂಡದ ಸೂರತನ.
ಮಾತು
ಏತನ ಮತ್ತೆ ಎತ್ತಿದರೆ ಆ ಕೆಟ್ಟ ಸುಳಿ ಮಗ ನಾಗೇಗೌಡನ ಕೆಟ್ಟ ಹೆಸರಲ್ಲ ಇದು ಎತ್ತಿದರೆ ಇನ್ನೊಂದು ಸಲ ಎತ್ತಿದರೆ ಅವನ ಕಿತ್ತ ಮೊದಲು ನಿನ್ನನ್ನು ಕಡಿದು ನನ್ನ ಹೊಟ್ಟೆಯಲ್ಲಿ ಉಳಿದಿರುವ ಸೇಡನ ಕೆಂಡವನ್ನು ಕಾಂಚಿಸಿಕೊಳ್ಳಬೇಕಾಗುತ್ತದೆ. ನೋಡು ಚಕ್ರವರ್ತಿ, ವಿನಾಕಾರಣವಾಗಿ ಈ ಕನಕನ ಕೋಪದ ಕೆಂಡಕ್ಕೆ ಆಹುತಿಯಾಗಿ ಸತ್ತು ಸುಡುಗಾಳ ಸೇರಬೇಡ. ಮರ್ಯಾದೆಯಿಂದ ಹೇಳ್ತೇನೆ, ಇಲ್ಲಿಂದ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲದಿದ್ದರೆ ಅಲಕ್ಷಣದಲ್ಲಿ ಕರೆದು ಚೆಲುವೆ ಏನಿನ್ನ ಕೋಪಿದ ದೇಹವನ್ನ ಇದು ನಮ್ಮ ವಿಠ್ಠಲ ಮುರ್ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸತ್ಯ ಸತ್ಯ ಸತ್ಯ.
ಲೇ ಕನಕ, ಇಂದಿ ಚಕ್ರವರ್ತಿ ಮಾಡ್ತಿರೋ ಪ್ರತಿಯೊಂದು ಕೆಲಸಕ್ಕೆ ಹಾವಿಗೆ ಸರ್ಪ ಅಡ್ಡಾಗಿ ಬಂದ ನೀನೇನ ದೊಡ್ಡ ದೊಡ್ಡ ಸೂರ್ಯನ ತಿಳಿಯಬಡಲೇ ಬಚ್ಚ ನನ್ನ ಮಗನೇ. ಇದ್ರ ಪ್ರತಿಕಾರ ಈಗ ತೀರಿಸಿಕೊಳ್ಳೋದ್ರೆ ಏನಾಯ್ತು? ಒಂದು ಶಿವನಾಗ ಕೇಳ್ತೇ ಸರಿ ಅಂತೇಳಿ ಬಸವಕುಮಾರ್ ರಚಿಸಿಸುವ ಶೈಲಿಯಲ್ಲಿ ಜನಿಸಿದ ಹೆಪ್ಪುಲಿ ನಾಟಕ ಪ್ರಯೋಗದಲ್ಲಿ ನಾಗೇಂದ್ರ ಒಬ್ಬ ಕಾರಣಾಗಿ ನಾನು ಹಾಗೆ ಬಂದು ಈ ಸೇಡನ್ನ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡದಿಗರುಣ ಅಲ್ಲ, ಚಲ್ಲ ಮಲ್ಲ ಚಕ್ರವರ್ತಿನೇ ಅಲ್ಲ, ಭಾರತಿನೇ. ಲೇ ನಾಗರತ್ನ, ಕಣ್ಣೆಟ್ಟ ಹೆಣ್ಣು, ಗುರಿಯಟ್ಟ ಹಣ್ಣು ಬೆಟ್ಟ ಹೋಗುದು ನನ್ನ ಜೈ ಮಾಡಿದಾಗ ಇಲ್ಲ. ಭಾರತಿನ ಜಿಂಕೆ ವಯ ಎಟ್ಟ ಬದುಕು.
ಹೋಗಲೇ ಹೋಗ, ನೀನು ಹೇಳಿದ ಹಾಗೆ ಜೈಲಿನಲ್ಲಿ ಜನಿಸಿದ ಹೆಬ್ಬುಲಿ ನಾಟಕದ ಪ್ರಯೋಗದಲ್ಲಿ ಆ ಶಿವನಾಯಕ ನಾನಾಗಿ ಬಂದು ನಿಮ್ಮಂತ ಬದುಕಿನ ದರ್ಪವನ್ನು ಅಡಗುತ್ತಿದ್ದರೆ ನನ್ನ ಹೆಸರು ಖತರ್ನಾಕ್ ಕಣಕಣೆ ಅಲ್ಲ ತಟ್ಟಿಯೇ. ಹಾ ನಾಗರತ್ನ, ನಾನು ಇಲ್ಲಿ ಬರುತ್ತೇನೆ.
ಕನಕ, ಸ್ವಲ್ಪ ನಿಂತ್ಕೊಳ್ಳಿ.
ಯಾಕೆ?
ಆ ಕಟುಕನ ಕೈಯಿಂದ ಪಾರು ಮಾಡಿದ ನಿಮಗೆ ನನ್ನ ಅನಂತವಾದ ಧನ್ಯವಾದಗಳು.
ಈ ನಿಮ್ಮಲ್ಲಿ ಧನ್ಯವಾದಕ್ಕೆ ಈ ಕನಕನ ಪ್ರತಿ ಧನ್ಯವಾದಗಳು. ನಾನು ಇಲ್ಲಿ ಬರುತ್ತೇನೆ.
ಕನಕ, ಎಂದು ನಮ್ಮ ಮನೆಗೆ ಬಂದು ನನ್ನ ಕೆನ್ನಿಗೆ ಮುತ್ತಿಟ್ಟಿಯೋ ಅಂದೇ ನಾನು ನಿಮಗೆ ಮನಸ್ಸು ಕೊಟ್ಟು ನಿಮಗಾಗಿ ಹುಚ್ಚಳಾಗಿದ್ದೇನೆ. ದಯವಿಟ್ಟು ಇಲ್ಲ ಅಂದೆ ನನ್ನನ್ನು ನಿಮ್ಮ ಸತ್ಯಾಗಿಸಿಕೊಳ್ಳಿ ಅಂತ ನಿಮ್ಮ ಕಾಲು.
ಎದ್ದೇಳು ನಾಗರತ್ನ, ಎದ್ದೇಳು. ಈ ನನ್ನ ನಿನ್ನ ಪ್ರೀತಿಗೆ ಆ ಕೆಟ್ಟ ಸುಳಿ ಮಗ ನಿಮ್ಮ ಅಣ್ಣ ನಾಗೇಗೌಡ ಒಪ್ಪದಿದ್ದರೆ?
ಒಂದು ವೇಳೆ ನಮ್ಮಿಬ್ಬರ ಪ್ರೀತಿಗೆ ನಮ್ಮ ಅಣ್ಣ ಒಪ್ಪದೆ ಹೋದ್ರೆ ನಮ್ಮ ಅಣ್ಣನ ಸಿರಿ ಸಂಪತ್ತಿನ ಆಸೆಯನ್ನು ಬಿಟ್ಟು ಅಣ್ಣನೆಂಬ ಹಂಗು ತೊರೆದು ಹಾಕಿ ಉಟ್ಟ ಬಟ್ಟೆಯ ಮೇಲೆ ನಿಮ್ಮ ಮನೆಗೆ ಬಂದು ನಿಮ್ಮ ಬಾಳ ಸಂಗಾತಿ ಆಗ್ತೀನಿ. ಈ ಮಾತು ಸತ್ಯ ಕನಕ, ನಿಜವಾಗ್ಲೂ ಸತ್ಯ.
ಬಾಯ್ತು ನಾಗರತ್ನ, ಆಯ್ತು. ಈ ಕುರುಬರ ಕೈ ಹಿಡಿಯಲು ಸಿದ್ಧವಾಗಿ ನಿಂತಿರುವಾಗ ಹೆಣ್ಣಾದ ನೀನೇ ಅಂಜದೆ ಅಳಕದೆ ಈ ಕುರುಬರ ಕೊಂಡಿಯಲ್ಲಿ ನೋಡಿ ಹತ್ತಿದೆಯಲ್ಲ, ಹೆಣ್ಣು ಕುರಿ ಹಾಲು ಕುಡಿದು ಮೀಸೆ ಹೊತ್ತು ಗಂಡಸಾದ ನಾನೇಕೆ ನಿನ್ನ ಕೈ ಹಿಡಿಯಲು ಸಿದ್ಧನಾಗಬಾರದು? ನೋಡು ನಾಗರತ್ನ, ಇದೇ ಬಾಳಿಗೆ, ಈ ಕನಕನ ಬಾಳಿಗೆ ಬಾರೆ ಬೆಳಕನಾಗಿ.
ಕುರಿಯ ಹಾಲುಂಡು ಕೊಬ್ಬಿ ನಿಂತಿರುವ ಗಂಡೆದೆಯ ಪುಂಡನಿಗೆ ಭಾಗ್ಯಲಕ್ಷ್ಮಿಯಾಗಿ ಬರುವುದು ನನ್ನ ಭಾಗ್ಯವಲ್ಲವೇ? I love you Kanaka, really I love you.
I love you Nagaratna, I love you too.
ಸುಂದರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸು ಅರಸೋ ಛಾಯೆ, ಮಂದಹಾಸ ಅಹನನಮೇಯ ಶ್ರಾವಣ ಮಾಸ.